Fake News ಕಳಿಸಿದ್ರೆ ಹತ್ತು ಲಕ್ಷ ದಂಡ. ಕರ್ನಾಟಕದಲ್ಲಿ Fake News ಹಾವಳಿ ತಡೆಯೋಕೆ ರಾಜ್ಯ ಸರ್ಕಾರ ಸುಳ್ಳು ಸುದ್ದಿ ತಡೆ ಕಾಯ್ದೆ ಮಸೂದೆಯನ್ನ ಮಂಡನೆ ಮಾಡಿದೆ. ಕಳೆದ ಮೂರು ವರ್ಷಗಳಲ್ಲಿ ಕರ್ನಾಟಕದಲ್ಲಿ ಒಟ್ಟು ಇನ್ನೂರ ನಲವತ್ತೇಳು ಸುಳ್ಳು ಸುದ್ದಿ ಪ್ರಕರಣ ರಿಪೋರ್ಟ್ ಆಗಿದೆ. ಎಷ್ಟೋ ಪ್ರಕರಣಗಳು ಗಂಭೀರ ಅಪರಾಧಕ್ಕೆ ಕಾರಣವಾಗಿವೆ. ಹೀಗಾಗಿ ಸರ್ಕಾರ ಈ ಕಾಯ್ದೆ ಜಾರಿ ಮಾಡ್ತಾ ಇದೆ. ಕಾಯ್ದೆ ಪ್ರಕಾರ ಸೋಷಿಯಲ್ ಮೀಡಿಯಾದಲ್ಲಿ Fake News ಅನ್ನ ಹರಡೋರಿಗೆ ಏಳು ವರ್ಷ ಜೈಲು, ಹತ್ತು ಲಕ್ಷ ರೂಪಾಯಿ ದಂಡ ಹಾಕಲಾಗುತ್ತೆ. ಅಲ್ಲದೆ ಜಾಮೀನು ರಹಿತ ಪ್ರಕರಣ ಅಂತ ಪರಿಗಣಿಸಲಾಗುತ್ತೆ. ಇಂಥ ಅಪರಾಧಗಳಿಗೆ ಪ್ರಚೋದಿಸುವವರಿಗೂ ಕೂಡ ಎರಡು ವರ್ಷ ಜೈಲು ಶಿಕ್ಷೆ. ಸುಳ್ಳು ಸುದ್ದಿ ಹರಡೋ ಪ್ಲಾಟ್ಫಾರ್ಮ್ಸ್ ಹಾಗೂ ಕಂಪನಿಗಳನ್ನ ಕೂಡ ಇದರಲ್ಲಿ ಹೊಣೆಗಾರನ್ನಾಗಿ ಮಾಡಲಾಗುತ್ತೆ. ಇದಕ್ಕಾಗಿ ಸೋಷಿಯಲ್ ಮೀಡಿಯಾ ಮೇಲೆ ಕಣ್ಣಿಡೋಕೆ ಆರು ಸದಸ್ಯರ ರಾಜ್ಯ ಸುಳ್ಳು ಸುದ್ದಿ ಮೇಲ್ವಿಚಾರಣಾ ಪ್ರಾಧಿಕಾರವನ್ನ ರಚನೆ ಮಾಡಲಾಗುತ್ತೆ. ಮಹಿಳೆಯರಿಗೆ ಅಪಮಾನ ಮಾಡೋ, ಮೂಢನಂಬಿಕೆಯನ್ನ ಪ್ರಮೋಟ್ ಮಾಡೋ, ಸನಾತನ ಚಿಹ್ನೆ ನಂಬಿಕೆಗಳಿಗೆ ಅಗೌರವ ತೋರೋ ಕಾಂಟೆಂಟ್ಸ್ ನ ನಿಷೇಧಿಸಲಾಗುತ್ತೆ. ಯಾವುದೇ ಧಾರ್ಮಿಕ ನಂಬಿಕೆಗಳಿಗೆ ಹರ್ಟ್ ಮಾಡೋ ಕಾಂಟೆಂಟ್ ನ ನಿಷೇಧಿಸಲಾಗುತ್ತೆ. ಸದ್ಯ ಈ ಬಿಲ್ ಇನ್ನು ಚರ್ಚಾ ಹಂತದಲ್ಲಿದೆ. ಆದ್ರೆ Fake News ಹೆಸರಲ್ಲಿ ಸರ್ಕಾರ ಅಭಿವ್ಯಕ್ತಿ ಸ್ವಾತಂತ್ರ್ಯ ಹತ್ತಿಕ್ಕುತ್ತೆ ಅನ್ನೋ ಚರ್ಚೆನೂ ಶುರುವಾಗಿದೆ. ಪ್ರಸಕ್ತ ಆಗುಹೋಗುಗಳ ಎಲ್ಲ ಮಾಹಿತಿಗಾಗಿ Mast Maga ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.